ಪತ್ರಿಕಾ ಪ್ರತಿನಿಧಿಗಳಿಗೆ ಹಾರ್ದಿಕವಾದಂಥ ಸ್ವಾಗತ. ನಮ್ಮ rangitarangada ತಂಡ ಮುಕ್ಕಾಲು ಭಾಗ ಇಲ್ಲಿದ್ದಾರೆ, ಅವ್ರಿಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಜೊತೆಗೆ ಇಲ್ಲಿಗೆ ಬಂದಂಥ ಅತಿಥಿಗಳಿಗೆ ಪ್ರೀತಿಪೂರ್ವಕ ಸ್ವಾಗತ. ಅದರಲ್ಲೂ ವಿಶೇಷವಾಗಿ ನಮ್ಮ rangitaranga ತಂಡದಲ್ಲಿದ್ದರೂ ಹೈದರಾಬಾದಲ್ಲಿದ್ದು ಅವರ ಬ್ಯುಸಿ ಶೆಡ್ಯೂಲ್ನ ಬಿಟ್ಟು rangitarangakಕಾಗಿ ಓಡೋಡಿ ಬಂದಂಥ saikumar ಸರ್ ಅವರಿಗೆ ವಿಶೇಷವಾದ ಸ್ವಾಗತ. ಹಾಗೆ ನಮ್ಮ ಸಂಗೀತ ಜಗತ್ತಿನ ದಿಗ್ಗಜ, ಕೇವಲ ಕರ್ನಾಟಕ ಅಲ್ಲ, ಇಡೀ ಭಾರತಕ್ಕೆ ಸಂಗೀತ ಇಂಡಸ್ಟ್ರಿಗೆ ಒಂದು ಆಧಾರ ಸ್ತಂಭ ಅಂತ ಹೇಳಿದ್ರು ತಪ್ಪಾಗಲ್ಲ ಅಂತ ಲಹರಿ ವೇಲು ಸರ್ ಇಲ್ಲಿವರೆಗೆ ಬಂದಿದ್ದಾರೆ. ಪ್ರೀತಿ ಇಟ್ಟು ನಮ್ಮ ಮೇಲೆ, ಅವರಿಗೆ ಹಾರ್ದಿಕವಾದಂಥ ಸ್ವಾಗತ. ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ ಹೇಳ್ತಾ, ಮೊದಲನೇದಾಗಿ ಪ್ರಕಾಶ್ ಅವರು ಮಾತಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದೆ. ಅವ್ರು ನಾನು ಕೊನೆಗೆ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ತಾವೇ ಬಂದು ನೀವು ಯಾಕಾಗಿ ರಿಲೀಸ್ ಮಾಡ್ತಾ ಇದ್ದೀರಿ, ಮರು ರಿಲೀಸ್ ಅನ್ನೋದನ್ನು ಎರಡು ಮಾತಲ್ಲಿ ಹೇಳಿ, ಬಾಕಿದು ನಾನು ಹೇಳ್ತೀನಿ ಬೇಕಂದ್ರೆ. ಹೌದಾ? ಓಕೆ. ಸೊ ಹಾಗಿದ್ರೆ ಈಗ ದಯವಿಟ್ಟು ಚಿತ್ರತಂಡ ವೇದಿಕೆ ಮೇಲೆ ಬರಬೇಕು saikumarನವರ ನೇತೃತ್ವದಲ್ಲಿ. ಲಹರಿ ವೇಲು ಸರ್ ದಯವಿಟ್ಟು ಬರಬೇಕು. rangitaranga ಚಿತ್ರದ ನಿರ್ಮಾಪಕರು HK Prakash, ಇವರು ತುಂಬ ಪ್ಯಾಷನೇಟ್ ಆಗಿರುವಂಥ ಫಿಲ್ಮ್ ಮೇಕರ್. ಫಸ್ಟಿಗೆ ನನ್ನ ಹತ್ರ ಇವರು ಬಂದಿರೋದು ನಿರೂಪದು ಒಂದು ಸೀಕ್ವೆನ್ಸ್ ಇದರಲ್ಲಿ UTVನಲ್ಲಿ ಮಾಡಿದಂಥ ಒಂದು ಸೀರಿಯಲಲ್ಲಿ ನೋಡಿದರು. ಅದಿಷ್ಟ ಆಗಿ ನಿರೂಪಣ ಹಾಕ್ಕೊಂಡು ನನ್ನ ಡೈರೆಕ್ಷನಲ್ಲಿ ಸಿನಿಮಾ ಮಾಡಬೇಕು ಅನ್ನೋದು ಅವರ ಆಸೆ ಇತ್ತು. ನಾನು ಒಂದೇ ಮಾತು ಹೇಳಿದೆ, ನಾನು ಅಪ್ಪ ಆಗಿ ಅದನ್ನು ಮಾಡೋಕ್ಕಾಗಲ್ಲ, ಯಾಕಂದರೆ ಮಗ ಅಷ್ಟು ಕಂಫರ್ಟಬಲ್ ಆಗಿ ಕೆಲವು ಸೀನ್ಸ್ನ ಮಾಡೋಕ್ಕಾಗಲ್ಲ ಅಪ್ಪನ ಎದುರು. ಆದ್ದರಿಂದ ಅದು ಔಟ್ ಆಫ್ ಕ್ವಶನ್ ಅಂದಾಗ ಈ ವಿಷಯ rangitarangada ವಿಷಯ ಅವರ ಗಮನಕ್ಕೆ ಬಂತು. ಆಗ ಅನೂಪ್ ಅಮೆರಿಕದಲ್ಲಿದ್ದರು. ಸ್ಕೈಪಲ್ಲಿ ಮಾತಾಡಿ ಆ ಸಾಂಗ್ಗಳನ್ನು ಕೇಳಿದ ತಕ್ಷಣ ಈ ಸಿನಿಮಾ ನಾನೇ ಮಾಡ್ತೀನಿ ಅನ್ನೋ ಒಂದು ಪ್ಯಾಷನ್ ಅವ್ರ ಹತ್ರ ಇತ್ತು. ಅವರು ಐಡೆಂಟಿಫೈ ಮಾಡಿ ಅವರು ಮಾಡೋ ನಿರ್ಧಾರ ಅವತ್ತು ತಗೊಂಡ್ರು. ಪ್ರಕಾಶ್ ಅವರೇ, ನೀವು ಸರಿಯಾದ ನಿರ್ಧಾರ ತಗೊಂಡಿದ್ದೀರಿ, ಅದಕ್ಕೆ 10 ವರ್ಷ ಕಳೆದ ಮೇಲೆ ಇಲ್ಲಿ ಬಂದು ನಿಲ್ಲುವಂಥ ಒಂದು ಅವಕಾಶ ಸೃಷ್ಟಿಯಾಗಿದೆ ಅದರ ಮುಖಾಂತರ. ಅದಕ್ಕೆ ನಿಮ್ಮನ್ನು ಹಾರ್ದಿಕವಾಗಿ ಅಭಿನಂದಿಸ್ತೀನಿ. ಈಗ ತಾವು ಇದರ ಮರು ರಿಲೀಸ್ ಬಗ್ಗೆ ದಯವಿಟ್ಟು ಎರಡು ಮಾತು ಹೇಳಬೇಕು ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. rangitaranga 10 ವರ್ಷ ಆಗ್ತಾ ಇದೆ. ಮೋಸ್ಟ್ಲಿ ಇದೇ ಒಂದು ವೇದಿಕೆ ಮೇಲೆ ಮೊದಲನೇ ನಾವು ಟ್ರೈಲರ್ ಲಾಂಚ್ ಮಾಡಿದ್ದೀವಿ. ಅದಕ್ಕಿಂತ ಖುಷಿ ಆಗ್ತಾ ಇದೆ ಇವತ್ತು. ಅವತ್ತು ರಿಲೀಸ್ ಮಾಡ್ಬೇಕಾದ್ರೆ ತುಂಬ ಕಷ್ಟ ಆಯಿತು, ಇವತ್ತು ಆ ಥರ ಇಲ್ಲ. ರೀ ರಿಲೀಸೇ ತುಂಬ ಈಸಿ ಆಗ್ತಾ ಇದೆ ನಮಗೆ. ಗೊತ್ತಿಲ್ಲ, ಈಗ ತುಂಬ ಜನ ಕೇಳಿದ್ರು 10 ವರ್ಷ ಆಗ್ತಾ ಇದೆ ಸಿನಿಮಾ ರಿಲೀಸ್ ಮಾಡೋಣ ಅಂತ. ಸಡನ್ನಾಗೆ ಲಾಸ್ಟು ಸುಧಾಕರ್ ಸರ್ ಒಂದು ವಾರದಲ್ಲಿ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ರು. ಖುಷಿ ಏನಪ್ಪ ಅಂತಂದರೆ, ಈ ಸಿನಿಮಾದಲ್ಲಿ ನಾನು ಪ್ರೊಡ್ಯೂಸರ್ ಅಂತ ಪ್ರಕಾಶ್ ಅಂತ ಏನಿದೆ, ಇವತ್ತು ಎಲ್ಲಿ ಆಚೆ ಹೋದ್ರು ನನಗೆ rangitaranga ಪ್ರಕಾಶ್ ಅಂತ ಕರೀತಾರೆ. ಅದಕ್ಕೆ ಈ ಯಾರು ಅಂದರೆ ತುಂಬ thanks ನನಗೆ ಇದರಿಂದ. ಸಿನಿಮಾ ಏನಕ್ಕೆ ರೀ ರಿಲೀಸ್ ಮಾಡಬೇಕು ಅಂತಂದರೆ, 10 ವರ್ಷದ ಹಿಂದೆ ನಾವು ಸಿನಿಮಾ ರಿಲೀಸ್ ಮಾಡಿದಾಗ 20 ವರ್ಷದವ್ರು ಏನಿದ್ದಾರೆ ಅವ್ರಿಗೆಲ್ಲ 10 ವರ್ಷ ಹಿಂದೆ ಇತ್ತು ಅಂತ ಕಾಣುತ್ತೆ. ಜೊತೆಗೆ ಈಗ ಅವರೆಲ್ಲ ಮತ್ತೆ ಸಿನಿಮಾ ನೋಡಬೇಕು. ಆಮೇಲೆ ಥಿಯೇಟ್ರ್ ಸೆಟಪ್ ತುಂಬ ಚೆನ್ನಾಗಿ ಆಗ್ತಾ ಇದೆ. ನಮ್ಮ ಹೇಮಂತ್ ಮುತುವರ್ಜಿ ವಹಿಸಿ ಮಾಡ್ತಾ ಇದ್ದಾರೆ. ನಾನು ಮತ್ತೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ saikumar ಸರ್ಗೆ ಮತ್ತು ವೇಲು ಸರ್ಗೆ, ಟೋಟಲ್ rangitaranga ಟೀಮ್ಗೆ. ಕಾರಣ ಇಷ್ಟೇ, ಇವತ್ತು ನನ್ನ ಈ ಒಂದು ಸಿನಿಮಾ ಲೈನಲ್ಲಿ ಅದಾದಮೇಲೆ ನಾನು 3-4 ಸಿನಿಮಾ ಮಾಡಿದ್ದೀನಿ, ಮತ್ತು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಅಂತ ಮತ್ತೊಂದು ಸಿನಿಮಾ ಮಾಡ್ತಾಯಿದ್ದೀನಿ. ಇದಕ್ಕೆಲ್ಲ ಮೂಲ ಕಾರಣ ಸುಧಾಕರ್ ಆ್ಯಂಡ್ ಟೀಮ್. ಅವರಿಗೆಲ್ಲ thanks ಹೇಳ್ತಾ, ರೀ ರಿಲೀಸ್ ನೆಕ್ಸ್ಟು ಮಂಗಳವಾರ ಮತ್ತು ಬುಧವಾರ ನಮಗೆ ಥಿಯೇಟರ್ ಸೆಟಪ್ ಎಲ್ಲ ಗೊತ್ತಾಗುತ್ತೆ. ಅದನ್ನೆಲ್ಲ ನಾವು ಸೋಷಿಯಲ್ ಮೀಡಿಯಾ ಮತ್ತು ನಿಮ್ಮ ಮಾಧ್ಯಮದವ್ರಿಗೆಲ್ಲ ಹೇಳ್ತೀವಿ. ಅದೆಲ್ಲದಕ್ಕಿಂತ ಖುಷಿ ಏನಪ್ಪ ಅಂತಂದರೆ, ಮಾಧ್ಯಮದವರು ನಮಗೆ ಲಾಸ್ಟ್ 10 ವರ್ಷದಿಂದ ಮಾಡಿರೋ ಸಪೋರ್ಟು ನೆನೆಸ್ಕೋಬೇಕು. ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾವು ಹೊಸಬ್ರು ಅವಾಗ ಜುಲೈ 3ಕ್ಕೆ ರಿಲೀಸ್ ಮಾಡ್ತೀವಿ, ನೆಕ್ಸ್ಟ್ ವೀಕು ಬಾಹುಬಲಿ ಬರುತ್ತೆ. ಬಂದಾಗ ನಮಗೊಂಥರ ಭಯ ಆಗುತ್ತೆ. ಆ ಟೈಮಲ್ಲಿ ಜಯಣ್ಣ ಆಗ್ಬೋದು, ಭೋಗಣ್ಣ ಆಗ್ಬೋದು, ಟೋಟಲ್ ಮಾಧ್ಯಮದವರು ಆ ಸಪೋರ್ಟ್ ಇರೋದ್ರಿಂದ ಇವತ್ತು ಅದು 365 ಡೇಸ್ ಸಿನಿಮಾ ಹೋಗಿದೆ ಅಂತ ನಾನು ಖುಷಿಯಿಂದ ಹೇಳ್ಕೊತೀನಿ. ಅಷ್ಟೇ ಮಾತಾಡೋದು. ನೆಕ್ಸ್ಟು ನಮ್ಮ ಟೋಟಲ್ ಟೀಮ್ ಮಾತಾಡ್ತಾರೆ. Thanks you, thanks.
Thank you Prakash ಅವರೇ. ಈಗ ಮುಂದಕ್ಕೆ ನಮ್ಮ rangitarangದ ಸಂಗೀತವನ್ನು ವಿಶ್ವದಾದ್ಯಂತ ಪಸರಿಸಿದಂತಹ ಕೀರ್ತಿ ಲಹರಿ ಸಂಸ್ಥೆಗೆ, ಅದರ ಮುಖ್ಯಸ್ಥರಾದಂತಹ ಲಹರಿ ವೇಲು ಅವರು ನಮಗೆ ಆಶೀರ್ವಾದ ಮಾಡಿ ಹೇಳಿ ಮಾತಾಡಬೇಕು ಅಂತ ತಿಳ್ಕೊತೀನಿ.
ಎಲ್ಲ ಪತ್ರಿಕಾ ಸಾಹೇಬ್ರಿಗೂ ನಮಸ್ಕಾರ. ಸರ್, ನಿಮ್ಮನ್ನು ನೋಡಿದಕ್ಕೆ ವಾಯ್ಸು ನಿಮ್ಮ ಥರನೇ ಆಗ್ತಾಯಿದೆ ನನಗೆ, ಯಾಕೋ ಬೇಸಾಗಿ ಬರ್ತಾ ಇದೆ. ನಿಮ್ಮನ್ನು ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ ಸರ್ ನಾವು.
ಭಾಳ ಸಂತೋಷದ ದಿನ ಇವತ್ತು. ಒಂದು ಶುಭಾಂಶು ಶುಕ್ಲಾ ಡಾಕಿಂಗ್ ಮೇಲ್ಗಡೆ ಸ್ಪೇಸಲ್ಲಿ ಸೇಫಾಗಿ ರೀಚ್ ಆಗಿದ್ದಾರೆ. ಮೇರಾ ಭಾರತ್ ಮಹಾನ್ ಅಂತ ಹೇಳಿದ್ದಾರೆ. ಅದಕ್ಕೆ ಎಲ್ಲರೂ ಒಂದು ಚಪ್ಪಾಳೆ ಹೊಡೀರಿ. ಎರಡನೇದು ಇತಿಹಾಸ. ಸಾಕಷ್ಟು ಇತಿಹಾಸಗಳು ನಮ್ಮ ಚಲನಚಿತ್ರೋದ್ಯಮದಲ್ಲಿ ಆಗಿದೆ, ಎಸ್ಪೆಷಲಿ ಕರ್ನಾಟಕ ಕನ್ನಡ ಚಲನಚಿತ್ರೋದ್ಯಮದಲ್ಲಿ. ಈ ಥರ ಇತಿಹಾಸ 10 ವರ್ಷ ಸೆಲೆಬ್ರೇಷನ್ ಆಫ್ rangitaranga, ತರಂಗ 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 rangitaranga. ನಿಜವಾಗ್ಲೂ it's A great celebration. ಇವತ್ತು ರೀ ರಿಲೀಸ್ ಆಗ್ತಾ ಇದೆ ಅಂದರೆ ಹೊಸ ಪಿಕ್ಚರ್ಗೆ ಯಾವ ರೀತಿ ರೆಸ್ಪಾನ್ಸ್ ಇದೆಯೋ ಅದೇ ರೀತಿ ಇದೆ. ಎಲ್ಲ ಪತ್ರಿಕಾ ಮಿತ್ರರು ಬಂದಿರೋದು ಏನಿದು 10 ವರ್ಷದ ಮುಂಚೆ ರಿಲೀಸ್ ಅದು ಕಾಣ್ತಾ ಇದೆ ಸರ್. ಯಾಕಂದ್ರೆ ಇವತ್ತು ಟೀಸರ್ ಮತ್ತೆ ನಾವು ಲಹರಿ ಲಾಂಚ್ ಮಾಡಿದು. ನಮ್ಮ ಹುಡುಗರು ಕೇಳಿ ಏನಪ್ಪ ಏನಾದ್ರು ಮತ್ತೆ DA ಮಾಡಿದಾರ ಅಂತ. ಇಲ್ಲ ಸರ್, ಅವತ್ತು ಮಾಡಿದ ಹಂಗೆ ಇದೆ ನೋಡಿ ಅಂತ. ಅಷ್ಟು ಅದ್ಭುತವಾಗಿದೆ ಸರ್ ಇವತ್ತಿಗೂ. You done a wonderful job Prakash sir. ನಿಮ್ಮ ಮನ್ಸು ಹೆಂಗಿದೆಯೋ ಹಂಗೆ ಈ ಸಿನಿಮಾ ಗೆಲ್ತು. ಸುಧಾಕರ್ ಸರ್ ಮತ್ತು ಅನೂಪ್ ಅವ್ರು ಬಂದಾಗ ನನಗೆ ಸ್ವಲ್ಪ ಟೆನ್ಷನ್ ಇತ್ತು. ಹಾಡುಗಳು ಭಾಳ ಚೆನ್ನಾಗಿತ್ತು. ಬಾಹುಬಲಿ ಬಿಡುಗಡೆ ಆಯಿತು, ಅದನ್ನ ಹೇಳಲೇಬೇಕು ತಮಗೆ. ಬಾಹುಬಲಿ ಆಡಿಯೋನು ಲಹರಿ ಮಾಡಿತ್ತು, rangitaranga ಕೂಡ. ಒಂದೇ ದಿನ ಸಿನಿಮಾ ರಿಲೀಸು. ಎಲ್ಲಿ ಕಳೆದೋಗ್ಬಿಡುತ್ತೋ ಅಂತ ಅನ್ಕೊಂಡ್ರು ಜನ, ನಮ್ಮ ಕನ್ನಡ ಜನ ಕೈ ಬಿಡಲಿಲ್ಲ, 100% ಗೆಲ್ಸ್ಬಿಟ್ರು ನೋಡಿ. ಬಾಹುಬಲಿ ಎದುರುಗಡೆ ಗೆದ್ದಿದ್ದ ಪಿಕ್ಚರ್ ಅಂದರೆ ಇದು ಡಬಲ್ ಬಾಹುಬಲಿ rangitaranga ನನ್ನ ಪ್ರಕಾರ. ಸೊ ಇತಿಹಾಸ ಅಲ್ಲಿನೂ ಆಯಿತು, 365 ದಿನ ಸಿನಿಮಾ ಹೋಯ್ತು, ಹಾಡುಗಳು ಚೆನ್ನಾಗೋಯ್ತು. saikumar ಸರ್ ನನ್ನ ವಂಡರ್ಫುಲ್. ನಾನು ಅದೇ ಆ ಕ್ಲೈಮ್ಯಾಕ್ಸು ಇವತ್ತು ಆ ಟೀಸರ್ ನೋಡುವಾಗ ಹೇಳ್ದೆ, ಏನಪ್ಪ ಆ್ಯಕ್ಟಿಂಗ್ ಮಾಡಿದ್ದಾರೆ ಕಡೆಗೆ ಇವರೇ ಅಲ್ವಾ ವಿಲ್ಲನ್ನು ಅಂತ. ಎಲ್ಲ ಮರುಕಳಿಸ್ಬಿಡ್ತು ನನಗೆ. I am sorry. So ಇಡೀ ಚಿತ್ರತಂಡ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದು. I wish you all the best sir. Again ಇನ್ನೂ ಒಂದು 360 ದಿನ ಓಡಲಿ ಸಿನಿಮಾ, ದೇವ್ರು ಒಳ್ಳೇದು ಮಾಡಲಿ. We are with you. Part 2 ಏನಾದ್ರು ಮಾಡ್ತೀರಾ? ಮಾಡಿ sir. Bank of Bhagyalakshmi super hit ಆಗುತ್ತೆ. ಪಾರ್ಟ್ 2 ಸ್ಟಾರ್ಟ್ ಮಾಡಿ rangitaranga. I wish you all the best sir. Thank you so much. ನಮಸ್ಕಾರ.
Thank you Lahari Velu sir. ನಾವು ಕಷ್ಟಪಟ್ಟು ಮಾಡಲಿಲ್ಲ, ಇಷ್ಟಪಟ್ಟು ಮಾಡಿದ್ವಿ. ಹೇಮಂತ್ ಅವರು ದಯವಿಟ್ಟು ಇಲ್ಲಿಗೆ ಬರಬೇಕು, ನಿಮ್ಮ ಸ್ಥಾನ ಇಲ್ಲಿ ಕಾಯ್ತಾ ಇದೆ.
ಈಗ ಬಾಹುಬಲಿ ಬಗ್ಗೆ ತಾವು ಹೇಳಿದ್ರಿ. ಬಾಹುಬಲಿಗೆ ಒಂದು ವಾರ ಮೊದಲು ನಮ್ಮದು ರಿಲೀಸ್ ಆಗಿತ್ತು. ನಮಗಿದ್ದ challenge first Bahubali, second Bajrangi Bhaijaan, ಅದರ ನಂತರ ಶ್ರೀಮಂತುಡು. ಇದು ಮೂರು ದೊಡ್ಡ ಚಾಲೆಂಜ್ ಆಗಿ ಪ್ರತಿ ವಾರ ಬಂದಾಗ ನಮಗೆ ಬಂದ ಇನ್ಫಾರ್ಮೇಷನ್ ಏನಂದರೆ ಒಂದೇ ಥಿಯೇಟರ್ ಉಳಿದಿದೆ, ನೆಕ್ಸ್ಟ್ ವೀಕ್ಗೆ ಯಾವುದೂ ಇಲ್ಲ. ನಾನು ನೋಡ್ತಾ ಇದ್ದೀನಿ ಮೈಸೂರಲ್ಲಿ ಇಲ್ಲಿರೋ ಟಾಕೀಸ್ಗೆಲ್ಲ ಬಾಹುಬಲಿದು ಇದು ಬರ್ತಾ ಇದೆ ಕಟ್ಔಟ್ಸು. ಆ ಸಂದರ್ಭದಲ್ಲಿ ಬೆಳಗಾಮಲ್ಲಿ ಅಧಿವೇಶನ ನಡೀತಾ ಇತ್ತು. ಸಿದ್ದರಾಮಯ್ಯ ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ ಸಂಪರ್ಕಿಸಿ ನಮ್ಮ ಕಷ್ಟನ ಹೇಳ್ಕೊಂಡ್ವಿ. ಅದನ್ನ ಏನು ಮಾಡೋದಕ್ಕೆ ನಮ್ಮ ಹತ್ರ ಕಾನೂನು ಇಲ್ಲ ಅಂದರು. ಸರ್, ಕನ್ನಡನ ಉಳಿಸ್ಬೇಕು ಅಂದರೆ ಒಂದು ಕಾನೂನು ಮಾಡಿ ಸರ್, ಯಾರ್ಯಾರು ಚೆನ್ನಾಗಿ ಹೋಗ್ತಾ ಇರೋ ಜಾಗದಿಂದ ತೆಗಿತಾರೆ ಆ ಥಿಯೇಟ್ರ್ ಅವರು ಕಾನೂನು ಪ್ರಕಾರವಾಗಿ ಕಾನೂನಿಂದ ಡಿವಿಯೇಟ್ ಆಗಿನೇ ಕಟ್ಟಿರ್ತಾರೆ, ಆ ಕಾನೂನು ತಗೊಂಡು ಸೀಸ್ ಮಾಡೋಕ್ಕಾಗಲ್ವಾ, ಹೌದಲ್ಲ ಅಂತ ಅವರೆಲ್ಲ ಇದು ಮಾಡಿ ನಾನಿದ್ದೀನಿ ಹೋಗಿ ಬಿಡುಗಡೆ ಮಾಡಿ ಅಂತ ಹೇಳಿದ್ರು. ಅದಾದ ನಂತರ saikumar ಸರ್ ಏನಿದ್ದಾರೆ ಅವರೊಂದು ಮಾಡಿದಂಥ ಹೆಲ್ಪ್ ಭಾಳ ದೊಡ್ಡದಿದೆ. ಸೆಂಟ್ರಲ್ ಇನ್ಫಾರ್ಮೇಷನ್ ಮಿನಿಸ್ಟ್ರಿಗೆ ಮಾತಾಡಿ ಅವರಿಂದ ಗೈಡೆನ್ಸ್ ತಗೊಂಡು ನಮಗೆ ಹೇಳಿ ಕಾಂಪಿಟಿಷನ್ ಕಮಿಷನ್ ಆಫ್ ಇಂಡಿಯಾಗೆ ನೀವು ಕಂಪ್ಲೇಂಟ್ ಮಾಡಿ ಅಂತ ಹೇಳಿ ಅವರಿಂದ ಇದನ್ನು ಕಳಿಸಿ, ಯಾವುದು ಇಮೇಲ್ ಕಳಿಸಿ ಅವ್ರನ್ನ ಟಚ್ ಮಾಡಲಿಕ್ಕೆ ಬೇಕಾದಂಥ ಏರ್ಪಾಡನ್ನ ಅವ್ರು ಮಾಡಿಕೊಟ್ರು. ಅದು ಮಾಡಿದ ಮೇಲೆ ಪ್ರಕಾಶ್ ಸರ್ ಬಂದ್ಬಿಟ್ಟು, ನೀವೇನು ಸೀರಿಯಸ್ ಮಾಡ್ತಾ ಇಲ್ಲ, ಬನ್ನಿ ನಾವು ಹೋಗೋಣ ಇಲ್ಲಿಗೆ, ಎಲ್ಲಿಗೆ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್. ಇಲ್ಲ ಸರ್, ಎಲ್ಲ ಬೆಳಗಾಮಲ್ಲಿದ್ದಾರೆ, ಇಲ್ಲ ಬರಬೇಕು ಅಂದ್ರೆ ಅವ್ರ ಜೊತೆ ಹೋದೆ. ಹೋಗಿ ನೋಡಿದ್ರೆ ಅಲ್ಲಿಲ್ಲ. ನೀವೇನು ವರಿ ಮಾಡಬೇಡಿ, ಬನ್ನಿ ಊಟ ಮಾಡಿಸಿ ಅಂತ ಹೇಳ್ಬಿಟ್ಟು ಒಂದು ಹೋಟೆಲ್ಗೆ ಹೋದ್ವಿ. ನೆನಪಿದೆಯಾ ಸರ್? ಏನು 1 ಗಂಟೆಯಲ್ಲಿ ಬರುತ್ತೆ ಸುದ್ದಿ ಅಂತ. 1 ಗಂಟೆ ಕಳೆದಾಗ ವಿಶ್ವಕುಮಾರ್ ಅವರು ಫೋನ್ ಮಾಡಿ ನಿಮ್ಮ ಎಲ್ಲ ಥಿಯೇಟರ್ಸು ರೆಸ್ಟೋರ್ ಆಗಿದೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿದ್ರು. ಸೊ ಅದು ನಮ್ಮ ಪುಣ್ಯ. ಎಲ್ಲಾದರೂ ಅವತ್ತು ಒಂದು ಥಿಯೇಟ್ರಿಗೆ ಎಳೆದು ಬಿಟ್ಟಿದ್ರೆ rangitaranga ಕಳೆದೋಗ್ತಿತ್ತು. ಸೊ ಅಂಥ ಒಂದು ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಬೇಕಾದಂಥ ಮೇನ್ ವ್ಯಕ್ತಿಗಳು ಯಾರಂದರೆ, ಒಂದು ಮುಖ್ಯಮಂತ್ರಿಗಳು, ಆ ಕಾಲದಲ್ಲೂ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಆಮೇಲೆ ವಾಸು ಅಂತ ಹೇಳ್ಬಿಟ್ಟು ಮೈಸೂರಿನ ಶಾಸಕರು, ಅವರು ಅದರ ಬೆನ್ನಿಡಿದು ವರ್ಕ್ ಮಾಡಿದ್ರು. ಮತ್ತು ಇನ್ಫಾರ್ಮೇಷನ್ ಡೈರೆಕ್ಟರ್ ವಿಶ್ವಕುಮಾರ್ ಅವರು. ಇವರು 3 ಜನ ಇಲ್ಲ ಅಂದರೆ ನಮಗೆ ಭಾಳ ಕಷ್ಟ ಆಗಿರೋದು. ಆ ಕಾಲದಲ್ಲಿ US ಅಲ್ಲಿ ಒಂದು ಶೋ ಅಥವಾ 2 ಶೋ ನಡೀತಾ ಇದ್ದಿದ್ದು, ಅದಕ್ಕಿಂತ ಹೆಚ್ಚು ಯಾವ ಸಿನಿಮಾನೂ ವೀಕೆಂಡಲ್ಲಿ ನಡೀತಾ ಇರಲಿಲ್ಲ. ಆ ಸಂದರ್ಭದಲ್ಲಿ Anup had a clear cut plan. ಯಾರೇ ಇಲ್ಲ ಅಂದ್ರೂ ನಮ್ಮ ಸ್ನೇಹಿತರ ಒಳಗೆ ಸೇರಿ 5 ರೀಜನ್ ಮಾಡಿ US ಅಲ್ಲಿ ನಾನು ರಿಲೀಸ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸು ಅನೂಪ್ಗಿತ್ತು. ಆ ಸಮಯದಲ್ಲಿ ನಮಗೆ ಸಹಾಯಕ್ಕೆ ಬಂದವರು ಅಜಯ್ ರೆಡ್ಡಿ ಅಂತ, ಅಲ್ಲಿದ್ದು ಡಿಸ್ಟ್ರಿಬ್ಯೂಟರು. ಇವರು ಎಷ್ಟು ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಮಾಡಬೇಕು ಅಂತ ಕೇಳಿದ, ಮಿನಿಮಮ್ 50ಲಿ ಮಾಡಬೇಕಿಲ್ಲ ಅಂದರೆ ನಾನು ಕೊಡೋದಿಲ್ಲ ಅಂತ ಹೇಳಿದ್ರು. 75ರಲ್ಲಿ ಮಾಡ್ತೀನಿ ಅಂದರು. 75 ಥಿಯೇಟ್ರ್ನಲ್ಲಿ ಹಾಲಿವುಡ್ ಫ್ಯಾಷನ್ನಲ್ಲಿ ರಿಲೀಸ್ ಆದಂಥ cinema Rangitaranga, first Kannada cinema.
ಅದರಲ್ಲಿ 60 ಥಿಯೇಟ್ರಲ್ಲಿ 4 ವಾರ ಓಡಿದೆ, 2 ಥಿಯೇಟ್ರಲ್ಲಿ 50 ದಿನ ಓಡಿದೆ. ಅಮೆರಿಕಾದಲ್ಲಿ ಫಸ್ಟ್ ಚಿತ್ರ ಕನ್ನಡದ್ದು 50 ದಿನ ಓಡಿರೋದು San Jose and New Jersey. So ಅದಕ್ಕೆ ಆ ಸ್ಯಾನ್ ಹೋಸೆ ಥಿಯೇಟ್ರದ್ದು ಓನರು ಭಾಳ ಇಷ್ಟಪಟ್ಟು ಇವ್ರನ್ನ ಕರೆಸಿ ಒಂದು ಕಾಸ್ಟ್ಲಿ ವಾಚ್ ಕೊಟ್ಟು ಸನ್ಮಾನ ಮಾಡಿ ಒಂದು ಅನ್ನೋನ್ ಲ್ಯಾಂಗ್ವೇಜದು ಸಿನಿಮಾ, ಯಾಕಂದರೆ ಅವ್ರು ಫಸ್ಟಿಗೆ ನಾನು ಸ್ಕ್ರೀನೇ ಕೊಡಲ್ಲ ಅಂದಿದ್ರು. ಅಜಯ್ದು ಸ್ಟ್ರೆಂಗ್ತಲ್ಲಿ ನಮಗೊಂದು ಸ್ಕ್ರೀನ್ ಸಿಕ್ಕಿದ್ದು. ಅವರು ಕೊಟ್ಟ ನಂತರ back to back 21 housefull shows. ಅದು 50 ದಿನ ಹೋದಾಗ ಅವರಿಗೆ ಖುಷಿಯಾಗಿ ನಾನು ತಪ್ಪು ಮಾಡಿದೆ ಅಂತೇಳಿ ಕರೆದು ಇವರಿಬ್ಬರನ್ನ ಸನ್ಮಾನ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಅದೊಂದು ಇನ್ಸಿಡೆಂಟ್ ನನಗೆ ನೆನಪಾಯಿತು. ನೀವು ವಿಲಿಯಂ ಜೊತೆ ವೆಹಿಕಲಲ್ಲಿ ಹೋಗುವಂಥ ವಿಷಯ ಹೇಳಿದ್ರಿ. ಆದರೆ ಒಂದು ನಿಮ್ಮ ಅದೃಷ್ಟ, ಆ ಮನುಷ್ಯ ಟರ್ನಲ್ಲಿ 2 ಟೈರಲ್ಲಿ ಹೋಗೋದು, ಅದನ್ನು ತಾವು ನೋಡಿಲ್ಲ ಅನ್ಸುತ್ತೆ. 2 ಟೈರಲ್ಲಿ ಹೋಗ್ತಾನೆ ಪುಣ್ಯಾತ್ಮ, ಜಸ್ಟ್ ಹಿಂಗೆ ಈ ಆ್ಯಂಗಲಲ್ಲಿ, ಅಂಥ ರ್ಯಾಶ್ ಡ್ರೈವರ್. ಸೊ ಇದರ ಮಾತು ಮುಗಿಸೋದಕ್ಕೆ ಮೊದಲು ನಾನು 4 ಹೆಸರುಗಳನ್ನು ಸ್ಮರಿಸಲೇಬೇಕು. ಒಂದು ಲ್ಯಾನ್ಸ್ ಕೆಪ್ಲನ್, ಹಾಲಿವುಡ್ ಕ್ಯಾಮ್ರಾಮನ್. ಅವರು ಒಂದು ತಿಂಗಳು ರಜಾ ಮಾಡಿ ಮುಗಿಸ್ಬಿಟ್ಟು ಹೋಗ್ತೀನಿ ಅಂತ ಬಂದವರು. ಸೊ ಆ ಲೈಟಿಂಗ್ ಪ್ಯಾಟರ್ನು ನಾನು ಆ ಮನುಷ್ಯನ ಹತ್ರ ನೋಡಿದ್ದೇನೆಂದರೆ ಆ ಕಮಿಟ್ಮೆಂಟು, ಯಾವತ್ತೂ ಐಪ್ಯಾಡ್ ಇಟ್ಕೊಂಡು ಈ ಲೈಟ್ ಹೀಗೆ, ಈ ಲೈಟ್ ಹೀಗೆ, ಆ ಪ್ಲ್ಯಾನಿಂಗ್ ಅಷ್ಟು ನೀಟಾಗಿ ಮಾಡ್ಕೊಂಡಿರೋರು. ಸೊ ಅವ್ರ ಜೊತೆ ನಮ್ಮ ಇಂಡಿಯನ್ ಕ್ಯಾಮ್ರಾಮನ್ ಇವರು ಏನು ಕಡಿಮೆ ಇಲ್ಲ. ಆ ಟೈಮಲ್ಲೇ ಇವರು ಭಾಳಷ್ಟು ಆ್ಯಡ್ ಫಿಲ್ಮ್ಸ್ ಮಾಡಿಕೊಂಡು 6 ತಿಂಗಳು ಫಾರಿನಲ್ಲೇ ಇರೋರು, ಬಾಂಬೆನಲ್ಲಿ ಮನೆ ಇತ್ತು. ಅವ್ರನ್ನ ಸಿನಿಮಾಗೆ ಎಳ್ತಂದಿರೋದು ಆ ಟೈಮಲ್ಲಿ. ಸೊ ಫಸ್ಟ್ ಶೆಡ್ಯೂಲ್ ಆದ ನಂತರ ಲ್ಯಾನ್ಸ್ ಕೆಪ್ಲಾನ್ದು ಟೈಮ್ ಮುಗಿದೋಯ್ತು, ಅವ್ರು ಹೋದರು. ಅವರು ಮಾಡಿದ್ದಕ್ಕೆ ಯಾವುದೇ ಕೊರತೆ ಇಲ್ಲದ ರೀತಿಯಲ್ಲಿ ಕಂಪ್ಲೀಟ್ ಕನ್ಸಿಸ್ಟೆನ್ಸಿನಲ್ಲಿ ಮಾಡಿದಂಥ ಕ್ರೆಡಿಟು ವಿಲಿಯಂ ಡೇವಿಡ್ದು. ಸೊ ಈಗ ನಾನು ಆ ಲ್ಯಾನ್ಸ್ ಕೆಪ್ಲಾನ್ಗೆ ನಾನು thanks ಹೇಳಲೇಬೇಕು, ಯಾಕಂದರೆ he gave us a big boost. ಅವ್ರು ಬರಬೇಕಾಗಿರಲಿಲ್ಲ, ಅವ್ರಿಗೆ ವರ್ಲ್ಡ್ಸಲ್ಲಿ ಅವಾರ್ಡ್ ತೊಗೊಂಡಿದ್ದಕ್ಕೆ ಅನೂಪ್ಗೆ ನನಗೆ ಅವಾರ್ಡ್ ಕೊಡಿಸಿದ್ಯಪ್ಪ, ಅದಕ್ಕೆ ನಾನು ನಿನ್ನ ಸಿನಿಮಾ ಮಾಡಿದ್ರೆ ನಾನು ಫ್ರೀಯಾಗಿ ಬಂದು ಮಾಡ್ತೀನಿ ಅಂತ ಆ ಸ್ಪಿರಿಟಲ್ಲಿ ಬಂದು ಮಾಡಿರೋವಂಥವ್ರು. ಅದಕ್ಕೆ ಅವರಿಗೆ ನಾನು ಕೃತಜ್ಞತೆ ಅರ್ಪಿಸ್ತೀನಿ. ಇನ್ನೊಂದು ಹೆಸರು ಯಶ್. ನಾವು ಮೊದಲು ಸಿನಿಮಾ ಮಾಡುವಂಥ ಸಂದರ್ಭದಲ್ಲಿ ಇದರ ಟ್ರೇಲರ್ ಬಂತು. ಟ್ರೇಲರ್ ಬಂದಾಗ ಚಿಕ್ಕಣ್ಣನ ಹತ್ರ ಕೇಳಿದ್ರಂತೆ, ಯಾರ ಮಗ ಅದು ಸಖತ್ತಾಗಿ ಮಾಡಿದ್ದಾರೆ ಟ್ರೇಲರು, ಅದು ನಮ್ಮ ಗುರುಗಳದ್ದು ಅಂತ ಚಿಕ್ಕಣ್ಣ ಹೇಳಿದ್ರಂತೆ. ಏ ನಾನು ನೋಡಬೇಕಲ್ಲ ಅಂದ್ರಂತೆ. ಆಗ ಶೂಟಿಂಗು ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇದೆ. ನಾವು 3 ಜನನು ಇಮಿಡಿಯೇಟ್ ನೆಕ್ಸ್ಟ್ ಹೋದ್ವಿ. ಭೇಟಿ ಮಾಡಿ ನೋಡಿದಾಗ ಅವರು ಭಾಳ ಒಳ್ಳೆ ಮಾತುಗಳನ್ನು ಹೇಳಿದ್ರು. ಅದಕ್ಕೆ ನೀವೊಂದು ಬೈಟ್ ಕೊಡ್ತೀರಾ ಅಂತ ಕೇಳಿದ್ವಿ. ಖಂಡಿತ ಕೊಡ್ತೀನಿ ಅಂತ ಒಂದು ಬೈಟು ಕೊಟ್ಟರು.
ಕೊಟ್ಟು ಬಂದ ನಂತರ ಆ ಬೈಟ್ ನಮಗೆ ಎಷ್ಟು ಉಪಕಾರ ಮಾಡ್ತು ಅಂದರೆ, ಎಲ್ಲಿ ಹೋದಲ್ಲೆಲ್ಲ ನಮಗೆ ಅದೇ ನಮಗೆ ಶ್ರೀರಕ್ಷೆ. ರೋಡ್ ಶೋ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಎಲ್ಲೋದ್ರೂ ನಮಗೆ ಅದು ಹೆಲ್ಪ್ ಮಾಡ್ತಾ ಇತ್ತು. ಇದಲ್ಲದೆ ನೆಕ್ಸ್ಟ್ ಏನಾಯಿತು ಅಂದರೆ, ನಮಗೆ ಡಿಸ್ಟ್ರಿಬ್ಯೂಷನ್ ಅನ್ನೋದು ಹೊಸ ಸಿನಿಮಾಕ್ಕೆ ಅಷ್ಟು ಸುಲಭ ಅಲ್ಲ. ಆಗ ನಾವೇನು ಪ್ಲ್ಯಾನ್ ಮಾಡಿದ್ವಿ ಅಂದರೆ, ಯಶ್ ಫಸ್ಟು ನೋಡಲಿ, ನೋಡಿದ ಮೇಲೆ ಬಾಕಿದೆಲ್ಲ ಸರಿಯಾಗತ್ತೆ. ಅಲ್ಲಿವರೆಗೆ ಪಾಪ ಪ್ರಕಾಶ್ ಅವರು ಭಾಳಷ್ಟು ಟ್ರೈ ಮಾಡ್ತಾಯಿದ್ರು, ಆದ್ರೂ ಅಂಥ ಎನ್ಕರೇಜಿಂಗ್ ಇದು ಸಿಗ್ತಾ ಇರಲಿಲ್ಲ. ಯಶ್ ಅವರಿಗೆ ಅಂತ ಒಂದು ಶೋ ಏರ್ಪಾಡಾಯಿತು ಇಲ್ಲೇ. ಅವರು ನೋಡಿ ಇಮಿಡಿಯೇಟ್ ಅವರಿಗೆ ಎಷ್ಟು ಎಮೋಷನಲ್ ಆದ್ರು ಅಂದರೆ, ಅನೂಪ್ನ ತಪ್ಕೊಂಡು ಒಂದೇ ಮಾತು ಹೇಳಿದ್ರು, 2.5 ಗಂಟೆ ಒಳಗಡೆಗೆ ಈ ಸಿನಿಮಾನ ಇಡಿ, ಆಮೇಲೆ ಅದು ಅದರಷ್ಟಕ್ಕೆ ನಿಲ್ಬೇಕಲ್ದೆ ನೀವು ನಿಲ್ಸೋಕ್ಕಾಗಲ್ಲ. This was the comment by Yash. Is a great judge, is a very good editor. ಆ ಒಂದು ಎಕ್ಸ್ಪೆಕ್ಟೇಷನ್ ಅವ್ರು ಏನು ಹೇಳಿದರು ಅದು ಸತ್ಯ ಆಯಿತು ಮುಂದಿನ ದಿನಕ್ಕೆ. ಅದಕ್ಕೆ ನಾನು ಯಶ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ rangitaranga ಪ್ರಾಜೆಕ್ಟ್ಗೆ ಆಗ ನಾವು ಏನೂ ಅಲ್ಲದಿರುವಾಗ ಸಪೋರ್ಟ್ ಮಾಡಿದಂಥ ಏಕೈಕ ವ್ಯಕ್ತಿ ಅವರು. ಎರಡನೇದು ಚಿಕ್ಕಣ್ಣ ಮತ್ತು ಪ್ರತಾಪ್ ಅವರು ಬಿಗಿನಿಂಗಲ್ಲಿ ಯಾವುದೇ ಒಂದು TV ಶೋಗೆ ಹೋದ್ರೂ ಸೆಲೆಬ್ರಿಟಿ ಇಲ್ಲದೆ ಯಾರೂ ಎಂಟರ್ಟೈನ್ ಮಾಡಲ್ಲ. ಅವರಿಬ್ಬರು ನಮ್ಮದೇ ಹುಡುಗರಾದರೆ ನಾವು ಬರ್ತೀವಿ ಸರ್ ಅಂತ ಹೇಳ್ಬಿಟ್ಟು ಅವ್ರು ಬಂದು ಸಪೋರ್ಟ್ ಮಾಡಿ ಎಲ್ಲ ಇದರಲ್ಲಿ ಸುಲಭವಾಗಿ ಸಿಗೋ ಅಂಕೆ ಮಾಡಿದಂಥ ಒಂದು ವ್ಯವಸ್ಥೆ ಮಾಡಿದ್ದಕ್ಕೆ ಅವರಿಬ್ಬರಿಗೆ ನಾನು thanks ಹೇಳ್ತೀನಿ. ಸೊ ಇವತ್ತು ಇಲ್ಲಿಗೆ ಬಂದು ನೀವೆಲ್ಲ ನಮಗೆ ಇಷ್ಟೊಂದು ತಾಳ್ಮೆಯಿಂದ ನಿಮ್ಮ ಸಮಯನ ಕೊಟ್ಟಿದ್ದಕ್ಕೆ ತುಂಬ thanks. ನಿಮ್ಮ ಹತ್ರ ಪ್ರಶ್ನೆಗಳೇನಾದರೂ ಇದ್ದರೆ ದಯವಿಟ್ಟು ಕೇಳಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ.
ಅಂದ್ರೆ ಈಗ ಇನಿಷಿಯಲ್ ಮಲ್ಟಿಪ್ಲೆಕ್ಸ್ ಮತ್ತೆ ಸಿಂಗಲ್ ಥಿಯೇಟರ್ಗಳೆಲ್ಲ ಸೇರಿ 50 ಮಾಡ್ತೀವಿ. ನೆಕ್ಸ್ಟ್ ಮೋಸ್ಟ್ಲಿ ಮಂಗಳವಾರ ನಮಗೆ ಗೊತ್ತಾಗುತ್ತೆ. ಆಲ್ಮೋಸ್ಟು ಬ್ಯಾಂಗ್ಳೂರು, ಮೈಸೂರು, ಮಂಗಳೂರು, ಹುಬ್ಳಿ ಎಲ್ಲ ಮಲ್ಟಿಪ್ಲೆಕ್ಸ್ ಇರುತ್ತೆ ಸಿನಿಮಾ. ಈಗ ಇನಿಷಿಯಲ್ಲು ಶುಕ್ರವಾರ ಅದು ಮಾಡ್ತೀವಿ. ಮತ್ತೆ ನಾವು ಕೂತ್ಕೊಂಡು ರೆಸ್ಪಾನ್ಸ್ ನೋಡಿಕೊಂಡು ಏನು ಮಾಡ್ಬೋದು ಅಂತ ಮಾಡ್ಬೋದು.
ಎಲ್ಲ ಹೊಳೆ ಬಂದಾಗ ದಾಟೋಣ, ಇನ್ನೂ ಹೊಳೆ ಬಂದಿಲ್ಲ, ಈ ಕಡೆ ಇದ್ದೀವಿ. ಇದೊಂದು ಸುಸೂತ್ರವಾಗಿ ನಡೆದ್ರೆ, ಆ್ಯಕ್ಚುಲಿ ಪ್ರಕಾಶ್ ಅವ್ರ ಹತ್ರ ಮೊನ್ನೆ ಮಾತಾಡುವಾಗ ನಾನು ಹೇಳಿದೆ, ಅಟ್ಲೀಸ್ಟ್ ಮಲಯಾಳಂ ಮಾಡೋಣ ಅನ್ನೋ ಒಂದು ಪ್ರಪೋಸಲ್ ಹೇಳಿದೆ. ಯಾಕಂದರೆ ಅಲ್ಲಿಗೆ ಆ್ಯಪ್ಟ್ ಸಬ್ಜೆಕ್ಟ್ ಇದೆ ಇದು. ಅದಕ್ಕೆ ಇವರು ಹೇಳಿದ್ರು, ಇಲ್ಲೇನಾದರೂ ಜನ ಶಕ್ತಿ ಕೊಟ್ಟರೆ ಖಂಡಿತ ಮಾಡ್ತೀನಿ ಅಂತ ಅದನ್ನು ಹೇಳಿದ್ದಾರೆ. ಮತ್ತು ಇನ್ನೊಂದು ಮಾತು ಹೇಳಬೇಕು, ಈಗ ಹೇಮಂತ್ ಅವರೇ ನಮಗೆ ಈ ಥಿಯೇಟರ್ಸ್ ಎಲ್ಲ ಸೆಟ್ ಮಾಡಿ ಕೊಡ್ತಾ ಇದ್ದಾರೆ. ಜನರ ರೆಸ್ಪಾನ್ಸ್ ನೋಡಿ ಅದು 50 ಇದ್ದಿದ್ದು 500ಕ್ಕೆ ಹೋಗೋ ಶಕ್ತಿ ಕೊಡಲಿ ಅಂತ ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೋತಾ ಇದ್ದೀವಿ ಅಷ್ಟೇ.
ಯಾವ್ದು ಇಲ್ಲಿ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನು ನೋಡಿಕೊಂಡು ನಾವು ಆ ನಿರ್ಧಾರನ ತಗೊಳ್ತೀವಿ.
saikumar sir, ಈಗ ನೀವು ಹೈದರಾಬಾದಿಂದ ಬಂದಿದ್ದೀರಾ ಅಂತ ಅಂತಂದ್ರೆ, ಸೊ ಈಗಿನ ಸದ್ಯಕ್ಕೆ ನಡೀತಿರೋದೇನು ಅಂತಂದ್ರೆ, ರಿಲೀಸ್ ಆದ್ರೇನೆ ಕೆಲವರು ನಟರು ನಾಯಕಿಯರು ಸಿನಿಮಾ ಪ್ರಮೋಷನ್ ಬರೋದು ತುಂಬಾನೇ ಕಡಿಮೆ ಆಗೋಗ್ಬಿಟ್ಟಿದೆ. ಆದ್ರೆ ನೀವು ರೀ ರಿಲೀಸ್ಗೆ ಅದು ಹೈದರಾಬಾದಿಂದ ಬಂದಿದ್ದೀರಾ. ಸೊ ಅದಕ್ಕೆ ನಮ್ಗೆಲ್ಲರಿಗೂ ತುಂಬಾ ಖುಷಿ ಆಯ್ತು. ನಿಜವಾಗ್ಲೂ ನೀವು ಗ್ರೇಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಿನ ಯೂತ್ಸ್ಗೆ ಈ ತರ ಮಾಡ್ತಿರೋರ್ಗೆ ಏನ್ ಹೇಳಕ್ ಬಯಸ್ತೀರಾ ಆಸ್ ಎ ಸೀನಿಯರ್ ಆಕ್ಟರ್ ಆಗಿ?
ಬೇಸಿಕ್ಲಿ ಅದೊಂದು ಜವಾಬ್ದಾರಿನೇ ಒಂದು ನಟನಿಗೆ, ನಟಿಯರಿಗೆ, ಎಲ್ರಿಗೂ, ಆಲ್ ಈ ಫಿಲ್ಮ್ಗೆ ಕನೆಕ್ಟ್ ಆಗಿರೋರು ಎಲ್ರಿಗೂ ಅದು ಒಂದು ಜವಾಬ್ದಾರಿನೇ. ಬಟ್ ನಾನೇನು ಅಂದರೆ, ಎವ್ರಿ ಫಿಲ್ಮ್ ನಾನು ಒಂದು ಹೊಸ ಫಿಲ್ಮ್ ಥರನೇ ಅನ್ಕೋತೀನಿ. ಎವ್ರಿ ಡೇ ಮೇಕಪ್ಪು, ಬೊಟ್ಟು ಇಡುವಾಗ ಇದೊಂದು ಹೊಸ ದಿನ, ಹೊಸ ಕ್ಯಾರೆಕ್ಟ್ರು, ಹೊಸ ನಿರ್ಮಾಪಕರು, ಡೈರೆಕ್ಟ್ರು. ಸೊ ಪ್ರಕಾಶ್ ಅವರು ಲೈಕ್ ಇವರೆಲ್ಲ ಹೇಳಿದ್ರಲ್ಲ, ನಾವು ನೋಡ್ತಾನೆ ಇರಲಿಲ್ಲ. ಸೊ ಪ್ರಕಾಶ್ ಅವರು ಪ್ರೊಡ್ಯೂಸರ್ ಅಂತ ಗೊತ್ತಾಯಿತು. ಸೊ ಇವರು ಬಂದಮೇಲೆ ದಟ್ಸ್ ನಾನು ಅದೇ ನನ್ನ ಶಕ್ತಿ ಅನ್ಕೋತೀನಿ. I am always a director's actor, producer's actor. And ಇಂಥ ಒಂದು ಸಂದರ್ಭದಲ್ಲಿ ನಾನು ಹೇಳೋದೊಂದೇ, ಎಲ್ರೂ ಅವರ ಜವಾಬ್ದಾರಿ ಅಂದ್ಕೊಂಡು they have to promote a film, because ಎಲ್ಲ films Friday release, it's a big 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 challenge. So ಆ ಚಾಲೆಂಜ್ಗೆ ಜನ ಥಿಯೇಟರ್ಗೆ ಬರಬೇಕು, ಇಂಥ ಒಂದು ಕಾಂಪಿಟೇಷನಲ್ಲಿ ಬರಬೇಕು ಅಂದರೆ we have to promote our film. So ಅದು ಒಂದು ರೆಸ್ಪಾನ್ಸಿಬಿಲಿಟಿ ಆಗಿ ನಾನು ತಗೊಂಡು ಇವತ್ತು ಇಲ್ಲಿಗೆ ಬಂದಿದ್ದೀನಿ. And I also request everybody to be the backbone for the film ಅಂತ. Thank you.